ಎಷ್ಟೇ ಆದರೂ ಪೂರ್ವಿತ ಮನೇಲಿಲ್ಲ ಅಂದರೂ ಒಂಥರ ಬೇಜಾರು ಮಾರಯ್ಯ. ಅಭ್ಯಾಸ ಆಗಿ ಹೋಗಿದೆ ಅವ್ರ ಜೊತೆ ಇದ್ದು ಇದ್ದು. ನಾ ಹೇಳಿದೆ ಬರೋಷ್ಟೊತ್ತಿಗೆ ಹೋಗೋಣ ಇಬ್ಬರು ಅಂತ. ನಾ ಸ್ವಲ್ಪ ದಿವಸ ಅಕ್ಕನ ಜೊತೆ ಇದ್ದು ಬರ್ತೀನಿ ಅಂದರು. ಮತ್ತಿನ್ನೆಂತ ಮಾಡೋದಂತ ಅಲ್ಲೇ ಬಿಟ್ಟು ಬಂದೆ. ಫೋನ್ ಮಾಡಿದ್ರು ಫೋನಲ್ಲೂ ಸರಿ ಮಾತಾಡಲ್ಲ ಮಾರಯ್ಯ. ಇವತ್ತು ಯಾಕೋ ಒಂಥರ ಬೇಜಾರಲ್ಲಿ ಇದ್ದಂಗಿತ್ತು, ಅಳ್ತಾ ಇದ್ರೋ ಎಂಥದ. ಬರಲಾ ಕರ್ಕೊಂಬರ್ತೀನಿ ಬರ್ತೀರಾ ಕೇಳಿದ್ರೆ, ಇಲ್ಲ ಅಕ್ಕಂಗೆ ಬೇಜಾರಾಗ್ತದೆ, ಅವಳು 4 ದಿನ ಇರ್ತಾಳೆ ನಾನು ಇರ್ತೀನಿ ಅಂದರು. ಎಂತ ಮಾಡೋದೇನ ಮಾರಾಯ. ಮತ್ತು ನಂಗೆ ಅಲ್ಲಿ ಹೋಗಿ ಇರೋಕ್ಕೂ ಸರಿಯಾಗಲ್ಲ ಅನಿಲ. ಅವರಮ್ಮ ಒಂಥರ ಮಾಡೋದು ಮಾರಯ್ಯ, ಎಂಥ ಒಂಥರ ಚಂದ್ರಲೋಕದಿಂದ ಬಂದವರಿಗೆ ಮಾಡ್ದಂಗೆ ಮಾಡೋದು, ನಾರ್ಮಲಾಗಿ ಇರೋದೇ ಇಲ್ಲ. ಅದಕ್ಕೆ ನಂಗೆ ಇಷ್ಟ ಆಗಲ್ಲ. ಅದು ಎಂಥರಾಗಲಿ ಅತ್ತೆ ಇಷ್ಟ ಕಷ್ಟ ಅವೆಲ್ಲ ಎಂಥರ ಆಗ್ತದೆ. ಯಾಕೋ ನೋಡಿದ್ರೆ ಅಣ್ಣವರು ಫುಲ್ ಲವ್ವಲ್ಲಿದ್ದಂಗದೆ. ಪೂರ್ವಿತ ಇಲ್ಲದೆ ಇರೋದು ಭಾಳ ಬೇಜಾರ. ಎಂತ ಯಾವ ಟೈಮಲ್ಲಿ ಅವ್ರು ನೆನಪಿಗೆ ಬರ್ತಾರೆ ಸತ್ಯ ಹೇಳಿ ರಾಕೇಶ. ಏ ಹೋಗ ಮಾರಾಯ, ನೀನೊಬ್ಬ ಎಂತ ಎಂತ ಎಲ್ಲ ಮಾತಾಡ್ತಿ. ಯಾವ ಟೈಮಲ್ಲಿ ಏನು ಬಂತ, ಎಷ್ಟೊತ್ತಿಗೂ ನೆನಪಾತಾರೆ ಗೊತ್ತಾ? ಎಲ್ಲ ಒಂಥರ ಅವ್ರ ಮೇಲೆ ಡಿಪೆಂಡ್ ಆದಂಗೆ ಆಗಿದ್ದೆ ಮಾರಾಯ. ನಾನು ಹೇಳಿದೆ ಬೇಡ ನನಗೆ ಮದುವೆ ಅಂತ, ಎಲ್ಲಿ ಕೇಳಿದ್ರಿ ನೀವು? ಈಗ ನಂಗೆ ಒಂಥರ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನಂಗಾಗಿದೆ. ಎಲ್ಲ ಕಡೆನೂ ಅದೇ, ಏನಾಗಲೂ ಇಲ್ಲ, ನೀ ಕೊಂಡ್ಬಿಟ್ಟು ನೋಡಲ್ಲ ಅಷ್ಟೇ. ರಾಕೇಶ್, ನೀವೊಂದು ಕೆಲಸ ಮಾಡು, ನಾಳೆ ಫೋನ್ ಮಾಡಿ ಯಾಕೋ ತುಂಬ ನೆನಪಾಗ್ತಾ ಇದೆ ನಿಮ್ಮದು, ನೀವು ಬನ್ನಿ, ನಾನು ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ ಅನ್ನ. ತಕ್ಷಣ ಅವ್ರು ಹೊರಟು ಬರದೇ ಇದ್ರು ಕೇಳು, ಹೀಗೆ ಹೇಳು. ಇಲ್ಲಪ್ಪ ಹಾಗೆಲ್ಲ ಹೇಳಿದ್ರು ಕಡಿಕೆ. ಇಲ್ಲ ಬಿಡು, ನಿಂಗೆ ಗೊತ್ತಾಗಲ್ಲ ಮರ ಯಾವೆಲ್ಲ. ಎಂತ ಗೊತ್ತಾಗಲ್ಲ? ನಿಂಗೆ ಗೊತ್ತಾಗಿದ್ದು ನಂಗೆ ಗೊತ್ತಾಗಲ್ಲ ಅಂತ ನೀ ಹೇಳದ? ನಂಗೆ ಗೊತ್ತಿದ್ದಷ್ಟು ನಿಂಗೆ ಗೊತ್ತದ್ಯಾ? ಗೊತ್ತಿದ್ದಿದ್ರೆ ನೀ ಹಿಂಗೆ ಇರ್ತಿದ್ದ ಈಗ? ಮಾತಾಡ್ತಾನೆ, ಕೇಳ್ತಿದ್ದೀನಿ ಯಾವ ಟೈಮಲ್ಲಿ ನೆನಪಿಗೆ ಬರ್ತಾರೆ ಅಂತ. ನಾನು ಕೇಳು, ನಾ ಹೇಳ್ತೀನಿ. ಕೆಲಸ ಮಾಡೋಕೆ ಒಂದು ಬಿಟ್ಟು ಮತ್ತೆಲ್ಲ ಟೈಮಲ್ಲೂ ನಂಗೂ ಪಲ್ಲವಿ ನೆನಪಿಗೆ ಬರ್ತಾಳಪ್ಪ. ಅವು ಸುಮ್ಮನೆ ಕೂತಾಗಂತೂ ಇವು ಪಕ್ಕಕ್ಕಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಅಂತ ಎಷ್ಟು ಅನ್ನಿಸ್ತದೆ ಗೊತ್ತಾ? ಒಬ್ಬನೇ ಮನೇಲಿದ್ದಾಗಂತೂ ನೀ ಕೇಳೋದೇ ಬೇಡ, ತಕ್ಷಣ ಫೋನ್ ಮಾಡ್ತೀನಿ ಅವಳು ತವ್ರ ಮನೆಗೆ ಹೋದಾಗ. ಹಾಗಾಗಿ ನಾನು ಅವಳನ್ನು ಕಳಿಸೋದೇ ಇಲ್ಲ. ಈಗ ಕಳಿಸಿನಿ ನೋಡು, ನಾಳೆ ಹೋಗಿ ಕರ್ಕೊ ಬರ್ತೀನಿ ನಾನು. ಮಲಗೋಗಂತೂ ನಂಗೆ ಭಾಳ ಕಷ್ಟನಪ್ಪ. ನಿಂಗೆ ಹಂಗೆ ಆತದನು ಹೇಳ, ನಿಂಗು ಹಾಗೆ ಆತದ? ತುಂಬ ನೆನಪಿಗೆ ಬರ್ತಾರ ಅವರು ಹೇಳ. ನೆನಪಿಗೆ ಬರ್ತಾರ ಮಾರಯ್ಯ, ಆದರೂ ನೀನು ಹೇಳಂಗಲ್ಲ. ನಿಂಗೆ ಯಾಕೆ ಅರ್ಥ ಆಗಲ್ಲ? ಅರ್ಥ ನಂಗಲ್ಲ, ನಿಂಗೆ ಆಗ್ಬೇಕು. ನನ್ನ ತಲೆ ತೊಗೊಂಡೋಗಿ ಯಾವ್ದಾದ್ರು ಬಂಡಿಗೆ ಜಜ್ಕಿಣ ಅನ್ನಂಗೆ ಆತಾದೆ ನನಗೆ. ಫಸ್ಟ್ ಆ ಕೆಲಸ ಮಾಡು, ನನ್ನ ತಲೆ ತಿನ್ನೋದಾರು ತಪ್ತದೆ. ಹೌದು ಹೌದು, ನನ್ನ ಹೆಂಡ್ತಿಗೆ ನಾ ಒಬ್ಬನೇ ಗಂಡ ಅಲ್ಲಿ, ನಿಮ್ಮ ಗಂಡ ಹೆಂಡ್ತಿ ಒಟ್ಟು ಮಾಡೋಕ್ಕೆ ಹೋಗಿ ನನ್ನ ತಲೆ ಜಜ್ಕಿಂಡ್ರೆ ನನ್ನ ಹೆಂಡ್ತಿ ಯಾರಿಗೆ ಹೇಳ್ಬೇಕು? ಓ ನೋಡನಿಲ್ಲ, ತುಂಬ ದಿವಸದಿಂದ ನಾನು ನಿನ್ನ ಹತ್ರ ಇದನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ ಕಣ.
ಹೇಳದೆ ಅಂತ ಕೇಳಬೇಕು ಅಂತ. ಈ ಥರದ್ದೇ ಒಂದೊಂದು ಬುದ್ಧಿ ಅವ್ರದ್ದು ಇಷ್ಟ ಆಗಲ್ಲ ನನಗೆ ಪೂರ್ವಿತಂದು. ಎಂತ ಗೊತ್ತಾ, ನಾ ಅವತ್ತೊಂದು ದಿವ್ಸ ಪಲ್ಲವಿಗೆ ಫೋನ್ ಮಾಡಿದ್ದೆ ಕಣ. ನಾ ಯಾವಾಗಲೂ ಫೋನ್ ಮಾಡ್ತಿರ್ತೀನಿ, ನಿಂಗೆ ಗೊತ್ತಲ್ಲ. ಅವಳು ಹೀಗೆ ಮಾತಾಡ್ತಿದ್ಲು, ಆರಾಮಾಗಿ ಮಾತಾಡ್ತಿದ್ದೀವಿ ಇಬ್ಬರು. ಇವರು ದೂರದಲ್ಲಿ ನಿಂತ್ಕೊಂಡು ಏನು ಕಂಡುಬಿಡ್ತಾ ಇದ್ದಾರಪ್ಪ, ನೀವು ಫೋನ್ ಮಾಡಬೇಡಿ, ಎಷ್ಟೊತ್ತು ಮಾತಾಡೋದು, ಫೋನ್ ಇಡಿ ಫೋನ್ ಇಡಿ ಅಂತ ಸನ್ನೆ ಮಾಡ್ತಾ ಇದ್ದಾರೆ. ನಂಗೆ ಎಂತ ಮಾಡ್ಬೇಕಂತಲೇ ಗೊತ್ತಾಗಲ್ಲ. ಮತ್ತೊಂಥರ ಸಿಟ್ಟೇ ಮಾಡಂಗೆ ಮಾಡಿದ್ರು. ಇನ್ನೇನು ಮಾಡೋದಂತ ಫೋನ್ ಕಟ್ ಮಾಡಿದೆ ನಾನು. ಪಲ್ಲವಿ ಏನು ಅಂದ್ಕೊಂಡ್ಲೇನ? ಹೌದು, ಅವ್ರು ಮಾಡಿದ ಸರಿನೇ ಅದು. ಅವ್ರಿಗೇನು ಪಕ್ಕ ಕೂತ್ಕೊಂಡು ನಾವೇ ಇಬ್ಬರು ಗಂಡ ಹೆಂಡತಿ ಮಾತಾಡ್ತೀರನ ಅಂತ ಅನಿಸಿತ್ತೇನ? ನೀ ಪಲ್ಲವಿಗೆ ಫೋನ್ ಮಾಡಿಕೊಂಡು ಗಂಟೆಗಟ್ಟಲೆ ಮಾತಾಡ್ತಾ ಇದ್ರೆ? ಅದು ನಮ್ಮ ಪಲ್ಲವಿಗೆ ಬಿಡು, ಮಾತಿಗೆ ಯಾರು ಒಬ್ಬರು ಸಿಕ್ಕಿದ್ರೆ ಸಾಕು, ರಾತ್ರಿಡೀ ಬೇಕಾದ್ರೆ ಮಾತಾಡ್ತದೆ, ಹಗಲಿಡೀ ಬೇಕಾದ್ರೆ ಮಾತಾಡ್ತದೆ. ಅದಕ್ಕೆ ಹೇಳಿರ್ತಾರೆ. ಅದರಲ್ಲಿ ಏನು ವಿಶೇಷ ಅದೇ ಅಂತ ನನ್ನ ಹತ್ರ ಹೇಳ್ತಿದ್ದೀಯ ನೀನು? ನಾ ಮಾತು ಪೂರ್ತಿ ಮಾಡೋಕ್ಕೆ ಬಿಡ್ತೀಯ ಸ್ವಲ್ಪ? ಅದು ಎಷ್ಟು ಮಾತಾಡ್ತೀಯ ಮಾರಾಯ, ಈಗೀಗಂತೂ ಭಾಳ ಮಾತಾಡೋದು ಕಲ್ತೀಯ ನೀನು. ನಾ ಕೇಳಿದೆ ಅವ್ರ ಹತ್ರ, ಯಾಕೆ ಫೋನ್ ಯಾಕೆ ಇಡಕ್ಕೆ ಹೇಳಿದ್ರಿ ಅಂತ. ಹಾಗೆಲ್ಲ ಅವ್ರ ಹತ್ರ ಎಲ್ಲ ಮಾತಾಡೋದಷ್ಟು ಚೆನ್ನಾಗಿರಲ್ಲ, ಜನ ತಪ್ಪು ತಿಳ್ಕೊತಾರೆ ಅಂತ ಹೇಳ್ತಾರೆ. ನಂಗೆ ಒಂಥರ ಶಾಕ್, ಎಂತ ಅಂತಲೇ ಗೊತ್ತಾಗಲ್ಲ, ಹಂಗಾಗೋತು. ಏನು ತಪ್ಪು ತಿಳ್ಕೊತಾರೆ? ಅವಳು ನನ್ನ ತಂಗಿ, ಅವಳು ತಂಗಿ ಅಂತಲೇ ಅಂದ್ಕೊಂಡೀನಿ ನಾನು. ಅಂದ್ಕೊಳೋದೇನು ಬಂತು ತಂಗಿನೇಯ ಅಂತ ಹೇಳಿದ್ರೆ, ನೀವು ಅಂದ್ಕೊಬೋದು, ಜನ ನೋಡೋರು ಹಂಗೆ ಅಂದ್ಕೊಳಲ್ಲ ಅಂದ್ಲು ಅಂದರು. ಹಾಂ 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 ಈಗ ಫಸ್ಟ್ ಹೇಳ್ದಲ್ಲ, ಅಂದ್ಲು ಅಂದ್ಯಲ್ಲ, ಅದನ್ನೇ ಕಂಟಿನ್ಯೂ ಮಾಡು. ಅಂದರು ಅಂತ ಮತ್ತೊಂದು ಎಕ್ಸ್ಟ್ರಾ ಏನು ಬೇಡ ಅಲ್ಲಿ. ಇದು ಯಾವನ್ ಹೇಳ್ತಾನೆ ಬಿಡತ್ಲಾಗಿ. ತಡಿಯ ಮಾರಯ್ಯ, ಮಾತು ಪೂರ್ತಿ ಕೇಳಿಸ್ಕಳ. ನಾನು ಅದು ಹೇಳಿದೆ, ಯಾರು ಏನು ಅಂದ್ಕೊಂಡ್ರೆ ಏನೀಗ, ನಾನು ತಂಗಿ ಹತ್ರ ನಾನು ಮಾತಾಡೋದು ಅಂದಾಗ ಏನಂತಾರೆ ಗೊತ್ತಾ? ಯಾರು ಏನು ಬೇಕಾದ್ರೆ ಅಂದ್ಕೊಂಡ್ಲಿ, ನಿಮ್ಮ ಫ್ರೆಂಡ್ ಏನಾದ್ರು ತಪ್ಪು ತಿಳ್ಕೊಂಡ್ರೆ ಏನು ಮಾಡ್ತೀರಿ ಅನ್ಬೇಕನ. ಯಾಕೆ ಏನು ತಪ್ಪು ತಿಳ್ಕೊತಾನೆ ಅಂತೀನಿ. ಸ್ವಂತ ತಂಗಿ ಆದರೆ ಅದಾರು ಒಂದು, ನಿಮ್ಮ ಮನಸ್ಸಲ್ಲಿ ತಂಗಿ ಅಂತಲೇ ನೀವು ಮಾತಾಡ್ತಿರ್ಬೋದು, ಆದರೆ ಅವರಿಗೆ ಅವ್ರ ಹೆಂಡತಿ ಹತ್ರ ಬೇರೆಯವ್ರು ಇಷ್ಟೆಲ್ಲ ಮಾತಾಡೋದು ಇಷ್ಟ ಆಗದೇ ಇರ್ಬೋದು. ಆಮೇಲೆ ಪಲ್ಲವಿಗಲ್ಲಿ ಏನಾದರೂ ಹೇಳಿದ್ರೆ ಕಷ್ಟ. ಹಾಗೆಲ್ಲ ಎಂಥದೋ ಒಂದಿಷ್ಟು ಕೊರೆದ್ರು ಮಾರಯ್ಯ, ನಂಗೆ ಒಂದು ತಲೆಗೆ ಹೋಗ್ಲ. ನೀಗ ಹೇಳು, ಹೌದಾ, ನಾ ಪಲ್ಲವಿ ಹತ್ರ ಮಾತಾಡಿದ್ರೆ ನಿಂಗೆ ಬೇಜಾರಾಗ್ತದ, ನೀ ತಪ್ಪು ತಿಳ್ಕೊತೀಯಾ? ಛೇ ಇಲ್ಲ ಮಾರಯ್ಯ, ಇದನ್ನು ಬಂದು ನನ್ನ ಹತ್ರ ಕೇಳ್ತಿದ್ದೀಯಲ್ಲ, ನೀನೆಂಥ ಜನನ? ನೀ ಎಷ್ಟು ಹೊತ್ತು ಅವಳ ಜೊತೆ ಮಾತಾಡಿದ್ರು ನನಗೇನೂ ತೊಂದರೆ ಇಲ್ಲ ಮಾರಯ್ಯ. ನಿಂಗೆ ಹಂಗೇನಾದ್ರು ಮನಸ್ಸಿಗೆಲ್ಲ ಬೇಜಾರಾಗಿದ್ದಾಗ ನಿನ್ನ ತಂಗಿ ಅಂತ ಅಂದ್ಕೊಂಡಿಯಲ್ಲ, ಅವಳ ಹತ್ರನೇ ಸೊಲ್ಯೂಷನ್ಸ್ ಕೇಳೋ, ಹೇಳ್ತಾಳೆ ಅವಳು. ಅಲ್ಲ, ಅದು ಮೊದಲೇ ಭಾಳ ಏನು ದೊಡ್ಡ ಬುದ್ಧಿವಂತೇನಲ್ಲ, ಎಂದಾರು ಎಡವಟ್ಟು ಐಡಿಯಾ ಕೊಟ್ಗಿಟ್ಟು ಕಡೆಗೆ ಜಾಗ್ರತೆ. ಅದು ನೀ ಎಷ್ಟು ಹೊತ್ತು ಮಾತಾಡಿದ್ರು ನಾನು ಏನೂ ಅಂದ್ಕೊಳಲ್ಲ. ಆದರೆ ಒಂದು ಮಾತು ರಾಕೇಶ, ನಿನ್ನ ಹೆಂಡತಿ ಹೇಳಿದ್ದಲ್ಲ ಅದು ನಿನ್ನ ಹತ್ರ ಹಿಂಗೆ ಅಂತ. ಅವರು ಯಾವುದೋ ಒಂದು ಅರ್ಥದಲ್ಲಿ ಹೇಳಿರ್ಬೋದು. ಬೇರೆ ಎಲ್ಲ ಗಂಡು ಮಕ್ಕಳು ಇದ್ದಂಗೆ ನಾನು ಅಂತ ಅಂದ್ಕೊಂಡರೆ ಏನೋ ಹೇಳ್ಯಾರೆ. ಅದು ನಿಮ್ಮ ಗಂಡ ಹೆಂಡತಿ ಮಧ್ಯೆ ಆದ ಮಾತುಕತೆ ನಿಮ್ಮಿಬ್ಬರ ಮಧ್ಯೆನೇ ಇರಬೇಕು. ನನ್ನ ಹತ್ರನೂ ಬಂದು ಹೇಳಬಾರ್ದು. ಗಂಡ ಹೆಂಡತಿ ಸಂಬಂಧ ಅಂದರೆ ಏನಂತ ಅಂದ್ಕೊಂಡಿಯ ರಾಕೇಶ ನೀನು? ನೀ ಕಲಿಬೇಕಾಗಿ ತುಂಬ ಅದೇ ಬಿಡು. ಅಲ್ಲ ಮಾರಾಯ ಅನಿಲ, ಅದು ನಿನ್ನ ಸುದ್ದಿನೇ ಅಲ್ಲನಾ? ನಿಂಗೆ ಬೇಜಾರಾತದ ಇಲ್ಲ ಅಂತ ನಾ ಬೇರೆಯವ್ರ ಹತ್ರ ಹೆಂಗೆ ಕೇಳಕ್ಕಾತದ? ನಿನ್ನ ಹತ್ರನೇ ಕೇಳಿ ತಿಳ್ಕೊಬೇಕಲ್ಲ. ಅದಕ್ಕೆ ಕೇಳಿದೆ ಮಾರಾಯ, ಅದು ತಪ್ಪು ಅಂತೀಯ. ಯಪ್ಪ, ನನಗೆ ಯಾವುದು ಬೇಡ, ಸುಮ್ಮನೆ ಎತ್ಲಾಗ ಫಾರಿನ್ ಕಡೆ ಎತ್ಲಾಗಾರ ಒಂದು ಅಪ್ಲೈ ಮಾಡಿ ಹೋಗ್ಬಿಡ್ತೀನಿ ನಾನು. ನಂಗೆ ಸಾಕಾಗಿ ಹೋಗ್ಯದ ಮಾರಾಯ. ಹೋಗೋದು ಹೋತೀಯಾ ನೀನು? ಪೂರ್ವಿತನ್ನು ಕರ್ಕೊಂಡೇ ಹೋಗು. ಒಲ್ಲೆಲ್ಲರನ್ನೂ ನೋಡಿ ನಿನ್ನ ಸ್ವಲ್ಪ ಮೂಡ್ ಬದಲಾದರೂ ಬದಲಾಗ್ಬೋದು. ಏ ಸುಮ್ಮನೆ ಇರು ಮಾರಾಯ, ಯಾವ ಮಾತಾಡಿದ್ರು ನೀ ಮತ್ತೆ ಅಲ್ಲಿಗೆ ಬತ್ತೀಯ. ನೀ ಇನ್ನೂ ಅಲ್ಲೇ ಇದ್ದೀಯಲ್ಲ, ಅದಕ್ಕೆ ನಾನು ಅಲ್ಲಿಗೆ ಬರ್ತೀನಿ. ಮಾತಾಡ್ತಾನೆ. ಅಲ್ಲ ರಾಕೇಶ, ಪೂರ್ವಿತ ಇತ್ತೀಚೆಗೆ ನನ್ನ ನೋಡ್ತಾ ಇದ್ದಾರೆ, ನನ್ನ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ಅವರು ಯಾವ ದೃಷ್ಟಿಲಿ ಹೇಳಿದ್ರು ನನಗೆ ಅದ್ರ ಬಗ್ಗೆ ಬೇಜಾರು ಇಲ್ಲ. ನಿಂಗೆ ನಾನು ಗೊತ್ತಿಲ್ಲನಾ? ನಾನು ಬೇಜಾರು ಮಾಡ್ಕಿತೀನಾ ಇಲ್ಲ ಅಂತ ಹೇಳಿ ನೀ ನನ್ನ ಹತ್ರ ಕೇಳೇ ತಿಳ್ಕೊಂಬಕ? ಹೇಳು ನೋಡೋಣ. ನೀ ಅಲ್ಲೇ ಕಡಾಖಂಡಿತವಾಗಿ ಹೇಳ್ಬೇಕಾ ಇಲ್ಲ? ಅನಿಲ ಹಾಗೆಲ್ಲ ಅಂದ್ಕೊಳಲ್ಲ, ಅವ್ನು ಗೊತ್ತು ನನಗೆ ಮೊದಲಿಂದನೂ, ಅವನು ಏನೂ ಅದ ಹೇಳಲ್ಲ ಇದಕ್ಕೆ ಅಂತ ಹೇಳಿ ಅಲ್ಲೇ ಹೇಳಿಬಿಟ್ಟಿದ್ರೆ ಅವ್ರು ಮತ್ತೆ ಮಾತಾಡ್ತಿದ್ರಾ? ಹೇಳಿದ್ನಾ? ಹೇಳ್ದೆ, ಅವ್ರ ಹತ್ರ ಹೇಳ್ದೆ ನಾನು. ಆದರೂ ಅವ್ರು ಗೊತ್ತಲ್ಲ ನಿಂಗೆ ವಾದ ಮಾಡೋದು. ನಾನು ಸುಮ್ಮನೆ ಅದೇ ಅತ್ಲ, ಏನಾದರೂ ಹೇಳ್ಕೊಳ್ಳಿ ಅಂತ. ಆಮೇಲಿಂದ ಯಾವತ್ತೂ ಅವರಿದ್ದಾಗ ನಾ ಪಲ್ಲವಿಗೆ ಫೋನೇ ಮಾಡಲ್ಲ. ಅವ್ರು ಇಲ್ದಿದ್ದಾಗ ಇಲ್ಲ ಹೊರಗಡೆ ಎಲ್ಲಾರು ಬಂದಾಗ ಅವಳಿಗೆ ಫೋನ್ ಮಾಡೋದು. ಅದು ಏನಲ್ಲ ರಾಕೇಶ, ಏನಾಗ್ತದೆ ಗೊತ್ತಾ? ಈ ಹೆಂಡತಿ ಕಡೆ ಜಾಸ್ತಿ ಗಮನ ಕೊಡದೇ ಇದ್ದಾಗ ಅವ್ರಿಗೆ ಅನ್ನಿಸ್ತದೆ ಕಣ, ಯಾಕೆ ನನ್ನ ಕಡೆ ಇವ್ರು ಗಮನ ಕೊಡ್ತಿಲ್ಲ, ಈಗ ಅವ್ರ ಹತ್ರ ಆದ್ರೂ ಅಷ್ಟೊತ್ತು ಮಾತಾಡ್ತಾರಲ್ಲ, ಏನು ಅಗತ್ಯ ಅದೇ? ಹಾಗೆ ಬ್ಯಾಡ್ದಿದ್ದ ವಿಚಾರಗಳೆಲ್ಲ ಅವ್ರ ತಲೆಯಲ್ಲಿ ಬತ್ತಾ ಹೋಗ್ತವೆ. ಅದು ಎಲ್ಲದಕ್ಕೂ ಮೂಲ ಕಾರಣ ನೀನೇ ನೋಡು. ನೀನು ಸರಿ ಆದರೆ ಇವೆಲ್ಲವೂ ಸರಿ ಆತಾವು. ನೀ ಹೇಳು ಮಾರಾಯ, ಮನೆ ಕಡೆ ಹೋಗೋಣ. ಅತ್ಲಾಗ ಹೋಗಿ ಇತ್ಲಾಗ ಬಂದು ನೀನು ನನಗೆ ಬೈಯೋದು.